Gundlupet ತಾಲೂಕಿನ ಚೆನ್ನಿಕಟ್ಟೆ, ಮದ್ದೂರು ಕಾಲೋನಿ ಸೇರಿದಂತೆ ಹಲವು ಗಿರಿಜನ ಹಾಡಿಗಳಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲದೆ ಆದಿವಾಸಿಗಳ ಜೀವನ ಚಿಂತಾಜನಕವಾಗಿದೆ. ಸರ್ಕಾರ ಈ ಕೂಡಲೇ ನೆರವಿಗೆ ಬರಬೇಕು ಅಂತ ಕರ್ನಾಟಕ ಆದಿವಾಸಿ ರಕ್ಷಣಾ ಪರಿಷತ್ ಜಿಲ್ಲಾಧ್ಯಕ್ಷ ಎನ್ ಸುರೇಶ್ ಒತ್ತಾಯ ಮಾಡಿದ್ದಾರೆ. ಗುಂಡ್ಲುಪೇಟೆ ತಾಲೂಕಿನಲ್ಲಿ ಗಿರಿಜನರು ವಾಸ ಮಾಡುವ ಹಾಡಿಗಳಲ್ಲಿ ಮನೆಗಳು ಶಿಥಿಲಗೊಂಡಿದ್ದು ಕುಸಿದು ಬೀಳುವ ಹಂತ ತಲುಪಿದೆ. ಜೊತೆಗೆ ಕಳೆದೊಂದು ತಿಂಗಳಿಂದ ನಿರಂತರ ಮಳೆ ಸುರಿತಾ ಇದ್ದು ಹಾಡಿಯಲ್ಲಿ ಮನೆ ಬಿದ್ದು ಅನಾಹುತ ಸಂಭವಿಸುವ ಆತಂಕ ಎದುರಾಗಿದೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಇತ್ತ ಗಮನ ಹರಿಸಿ ಮುಂದಾಗುವ ಅನಾಹುತಗಳನ್ನು ತಡೆಯಬೇಕು. ಜಿಲ್ಲಾಧಿಕಾರಿಗಳು ಮತ್ತು ಸಂಬಂಧಪಟ್ಟ ಶಾಸಕರು, ಸಚಿವರು ಗಿರಿಜನರು ವಾಸ ಮಾಡುವ ಕಾಲೋನಿಗಳು, ಹಾಡಿಗಳಿಗೆ ಕೂಡಲೇ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕು. ಮದ್ದೂರು ಕಾಲೋನಿ ಸೇರಿದಂತೆ ಇನ್ನಿತರ ಕಡೆ ಉತ್ತಮ ರಸ್ತೆ ಇಲ್ಲದೆ ಮಳೆ ಬಂದರೆ ರಸ್ತೆಗಳು ಕೆಸರು ಗದ್ದೆಯಂತಾಗಿ ಓಡಾಡಲು ನಿವಾಸಿಗಳು ತುಂಬಾ ಕಷ್ಟಪಡುವಂತಾಗಿದೆ. ಆದ್ದರಿಂದ ಉತ್ತಮ ರಸ್ತೆ ನಿರ್ಮಾಣ ಮಾಡಿಕೊಡ್ಬೇಕು, ಗಿರಿಜನರಿಗೆ ಹೊಸ ಮನೆ ನಿರ್ಮಿಸಿಕೊಡ್ಬೇಕು, ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡ್ಬೇಕು. ಇಲ್ಲದಿದ್ದರೆ ಗಿರಿಜನರೊಂದಿಗೆ ಹೋರಾಟ ನಡೆಸಲಾಗುವುದು ಅಂತ ಕರ್ನಾಟಕ ಆದಿವಾಸಿ ರಕ್ಷಣಾ ಪರಿಷತ್ ಜಿಲ್ಲಾಧ್ಯಕ್ಷ ಎನ್ ಸುರೇಶ್ ಎಚ್ಚರಿಕೆ ನೀಡಿದ್ದಾರೆ.
ನೋಡಿ, ಇಲ್ಲಿ ನಮ್ಮ ಜನಾಂಗದವರಿಗೆ ಬೇಕಾದಷ್ಟು ಸೌಲಭ್ಯಗಳು ಬರ್ತವೆ ಸರ್ಕಾರದಿಂದ. ನಾವು ಹಂಗ್ ಮಾಡಿದ್ದೀವಿ, ಹಿಂಗ್ ಮಾಡಿದ್ದೀವಿ ಅಂತ ಎಲ್ಲ ಲೀಡರ್ಗಳು ಬೇಕಾದಷ್ಟು ಜನ ಬರ್ತಾರೆ. ಒಂದು ಮನೆ, ಮಳೆ ಸುರಿತಾ ಇದೆ, ಒಂದು ಮನೆ ಇಲ್ಲ ವಾಸವಾಗೋಕೆ. ತುಂಬಾ ಪ್ರಾಬ್ಲಮ್ಗಳಿದೆ. ಮನೆಗಳು ಕೊಟ್ಟಿದ್ದೀವಿ ಬೆಟ್ಟ ಕುರುಬ್ರಿಗೆ, ಕಾಡು ಕುರುಬ್ರಿಗೆ, ನಮ್ಮ ಜೇನು ಕುರುಬ್ರಿಗೆ, ನಮ್ಮ ಸೋಲಗರಿಗೆ ಎಲ್ಲ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಯಾವುದು ಮನೆಗಳು ಕೊಟ್ಟಿಲ್ಲ. ಇಲ್ಲಿ ಬಂದು ಅಧಿಕಾರಿಗಳು ಯಾರೇ ಬಂದು ಒಂದು ವಿಸಿಟ್ ಕೊಡಲ್ಲ, ಮನೆ ಸಮಸ್ಯೆಗಳು ಬಗೆಹರಿಸಲ್ಲ. ಈ ಮಳೆಯಲ್ಲಿ ಪಾಪ ಅವ್ರ ಫ್ಯಾಮಿಲಿ ಈ ಚಳಿಗಾಲದಲ್ಲಿ ಅವ್ರ ಮನೆಗಳು ಆಗಿದ್ರೆ ಹಿಂಗಿ ಹಿಂಗಿದ್ರೆ ವಾಸವಾಗಿರೋರ ವಾಸವಾಗಿರ್ತಾ ಇದ್ರ? ಹಾ, ಒಂದ್ ಹಾವು ಬರ್ತದೋ, ಒಂದ್ ಏನು ಬರ್ತೋ, ಒಂದು ಹುಲಿ ಬರ್ತೋ, ಚಿರತೆ ಬರ್ತೋ, ಏನು ಬರ್ತೋ, ಹಾ ಎಲ್ಲ ಕಾಡಂಚಿನ ಜನ ಅಂದ್ಬಿಟ್ಟು
ಆ ಅವ್ರ ಮನ ಕಟ್ಕೊಡೋರು ಈ ಈ ತರ ಮನದಲ್ಲಿ ಇದ್ದಾರ ಸಹ ಅವ್ರಿಗೆ. ಅವರು ಒಟ್ಟಗ ಅನ್ನ ತಿಂದಾರ, ಮಣ್ಣು ತಿಂದಾರ ಅವರು.
ತೋರಿಸಿ ಮಾತಾಡಿ ಅಮ್ಮ, ನಿಮ್ಮ ಸಮಸ್ಯೆ ಹೇಳಿ.
ಆ ಒಟ್ಟಗ ಅನ್ನ ತಿಂದಾರ, ಮಣ್ಣು ತಿಂದಾರ ಅಂತ ನಾವು ಕೇಳೋದು. ಈ ತರ ಎಲ್ಲ ವಾಸ ಮಾಡ್ಕೊಂಡ ಆಮೇಲೆ ಗೊತ್ತ ಬೇಡವ್ರಗ.
ಪೇಟೆ ತಾಲೂಕಿನ ಚಿನ್ನಿಕಟ್ಟೆ, ಕಾರೆಮೋಳ, ಮದ್ದೂರು ಕಾಲೋನಿ ಗಿರಿಜನರು ವಾಸ ಮಾಡುತ್ತಿರುವ ಮನೆಗಳು ಕುಸಿಯುವಂತ ತಲುಪಿದೆ. ಅದರಲ್ಲೇ ಗಿರಿಜನರು ವಾಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಈ ಗಿರಿಜನರ ಮನೆಗಳನ್ನು ನೋಡಿ ಸಂಬಂಧಪಟ್ಟಂಥ ಅಧಿಕಾರಿಗಳು, ಸರ್ಕಾರ ನೋಡಿ ಅವರಿಗೆ ಗಮನಹರಿಸಿ ಹೊಸ ಮನೆಗಳು ಕೊಟ್ ಕಟ್ಟಿಕೊಡಬೇಕು ಅಂತ ಕೇಳಿಕೊಳ್ತೇವೆ. ಸುರೇಶು, ಜಿಲ್ಲೆ ಅಧ್ಯಕ್ಷರು, ಕರ್ನಾಟಕ ಆದಿವಾಸಿ ರಕ್ಷಣಾ ಪರಿಷತ್ತಿಂದ ಆಗ್ರಹ. ಅವರಿಗೆ ಅದೇ ಮನೆಗಳಿಂದ ವಾಸವಾಗಿ ವಾಸವಾಗಿದ್ದಾರೆ. ಅದೇ ಮನೆಗಳಲ್ಲಿ ಅವರು ಜೀವಕ್ಕೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾಳೆ ದಿನ ಜಿಲ್ಲಾಡಳಿತ ಮತ್ತು ಸರ್ಕಾರನೇ ನೇರ ಹೊಣೆ. ಆದಷ್ಟು ಬೇಗ ನಮ್ಮ ಗಿರಿಜನ ಹಾಡಿಗಳಲ್ಲಿ ನೋಡಿ ಮನೆಗಳ ಸಮಸ್ಯೆಗಳನ್ನು ಬಗೆಹರಿಸಿಕೊಡಬೇಕೆಂದು ಸರ್ಕಾರ ಜಿಲ್ಲಾಡಳಿತಕ್ಕೆ ಕೋರಿಕೊಳ್ಳುತ್ತೇವೆ, ಆಗ್ರಹ ಮಾಡುತ್ತೇವೆ.
Mendu news network, ಸತ್ಯದ ಕನ್ನಡಿ.